ಗೈಸ್, ನಮ್ಮೂರು ಶಂಕರಮುಡಿ ನೋಡ್ರಿ ಇದು. ಬದ್ನಿಕಾಯಿ ಪಲ್ಯ, ಅನ್ನ, ಸಜ್ಜಕ ಮಾಡ್ಯಾರ್ರಿ, ಮತ್ತ ಸಾರ ಅಲ್ಲಿ ಐತ್ರಿ.
ಬನಶಂಕರಿ ದೇವಿ ದೇವಸ್ಥಾನದಲ್ಲಿ ನವರಾತ್ರಿಯ ಅಂಗವಾಗಿ.
Hi guys, welcome back to my YouTube channel. Guys, ಇವತ್ತಿಂದ ನವರಾತ್ರಿ ಸ್ಟಾರ್ಟ್ ಆತ್ರಿ. ಹಂಗಾಗಿ ನಮ್ಮ ಊರಾಗ 9 ದಿವ್ಸ ಶಂಕರಮುಡಿಯಾಗ ಪುರಾಣ ಹೇಳ್ತಾರ್ರಿ. ಅದಕ್ಕಾಗಿ ಇವತ್ತಿನ ಇನ್ನು ಮೆಂತ ವ್ಲಾಗ್ ಎಲ್ಲ ಅಲ್ಲೇ ಮಾಡ್ತೀನಿ ಶಂಕರಮುಡಿಯಾಗ. ಗೈಸ್, ನಮ್ಮ ಊರು ಶಂಕರಮುಡಿ ನೋಡ್ರಿ ಇದು.
ಆದಷ್ಟು ಬೇಗನೆ ಬನಶಂಕರಿ ದೇವಿ ದೇವಸ್ಥಾನಕ್ಕೆ ತಾವೆಲ್ಲ ಆಗಮಿಸಿ ಈ ಒಂದು ಪುರಾಣ ಪುಣ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ಅದು ಕಾಣವಲ್ಲ ಐತ್ರಿ ಗೈಸ್. ನವರಾತ್ರಿಯಾಗ 9 ದಿವ್ಸ ಪುರಾಣ ಇರ್ತೈತ್ರಿ ಗೈಸ್. ಇಲ್ಲಿ ಪುರಾಣ ಇರ್ತೈತ್ರಿ ಗೈಸ್ 9 ದಿವ್ಸ. ಇಲ್ಲಿ ಅನ್ನ ಪ್ರಸಾದ ಇರ್ತೈತ್ರಿ ಗೈಸ್. ಇಲ್ಲೆಲ್ಲ ದಿವಸ ಒಬ್ಬೊಬ್ಬರ ಪಾಳೆ ಇರ್ತೈತ್ರಿ ಗೈಸ್. ದಿವಸ ಒಬ್ಬೊಬ್ಬರ ಪಾಳೆ, 9 ದಿವಸ 9 ದಿವಸದ ಒಬ್ಬೊಬ್ಬರ ಪಾಳೆ ಗೈಸ್. ಇವತ್ತ ಮಳಿ ಬಂದತ್ಲಾ, ಬಾಳ ಮಂದಿ ಬಂದಿಲ್ರಿ ಗೈಸ್. ಇಕಾಟ ಬರ್ತಾರೆ 9ರ ಮ್ಯಾಗ. ಇವತ್ತ ಲೇಟ್ ಆಕತ್ರಿ. ಒಂದೇ ದಿವ್ಸ ಪುರಾಣ ಸ್ವಲ್ಪ ಲೇಟ್ ಆಕತ್ರಿ ಬಾಳ ಮಂದಿ. ಅದಕ್ಕ ಇವತ್ತ ಜಾಸ್ತಿ ಮಂದಿ ಬರಂಗಿಲ್ರಿ. ನಾಳೆ ಬರ್ತಾರೆ, ನಾಳೆಯಿಂದ ಬರಕ್ ಚಲೋ ಮಾಡ್ತಾರೆ ಗೈಸ್. ನಾಳೆಯಿಂದ ಬರಕ್ ಚಲೋ ಮಾಡ್ತಾರೆ. ಮತ್ ಇವತ್ತೊಂದು ಮಳಿ ಒಂದ್ ಆಗ್ಬಿಟ್ಟತ್ರಿ ಇವತ್ತು. ಇದ್ರ ಸಂಬಂಧ ಇಂಥ ಮಳ್ಯಾಗ ಜಾಸ್ತಿ ಮಂದಿ ಯಾರು ಬರಂಗಿಲ್ಲ. ಬಂದ್ರು ಈ ಕಾಟ ಬರ್ತಾರೆ ಮಂದಿ. ಇವತ್ತು ಒಂದೇ ದಿವ್ಸ ಪುರಾಣ ಬಾಳ್ ಲೇಟ್ ಮಾಡ್ತಾರೆ ಗೈಸ್. ಇವತ್ತ ಘಟ್ಟ ಹಾಕ್ತಾರ್ರಿ. ಘಟ್ಟ ಅಂದ್ರ ದೀಪ ಹಾಕ್ತಾರ ಗೈಸ್. ದೀಪ ಹಚ್ತಾರ. 9 ದಿವ್ಸ 9 ದಿವ್ಸ ದೀಪನು ಹಂಗ ಹತ್ತಿರ್ತೈತ್ರಿ ಗೈಸ್. ಒಟ್ಟ ಆರಂಗ ದೀಪ 9 ದಿವ್ಸನ ಹಂಗ ಹತ್ತಿರ್ತೈತ್ರಿ ಗೈಸ್ ದೀಪ. ಗೈಸ್, ಏನ ಕೆಲ್ಸ ಎಲ್ಲಾರ ಕೊಬ್ಬರಿಗೆ ಮಿಕ್ಸರ್ ಕೊಂಬರಾಗತ್ತ ಹೊಂಟಿವಿ ನಾನು ಇವ. ಆ ಗುಡಿಯಾಗ ಪುರಾಣ ಐತ್ರಿ ನೋಡ್ರಿ. ಕಬಡ್ಡಿ ಐತಿ ಇವತ್ತ. ಬೆಂಗಳೂರು ಬಿಡು ಸದಸ್ಯ ಹೊಟ್ರು ಇವ್ ನೋಡಾಕ್ ಬಂದಾನ. ಇವತ್ತ ಊಟಕ್ಕೆ ಹಾಕ್ಸೋದು ಇವ್ರದ ಐತ್ರಿ, ಇವ್ರದ ಐತಿ ಊಟಕ್ಕೆ ಹಾಕ್ಸೋದು ಶಂಕರಮುಡ್ಯಾಗ. 9 ದಿವ್ಸ ಪ್ರತಿಯೊಬ್ಬರು ಪಾಳೆ ಇರತ್ರಿ ಊಟಕ್ಕೆ ಹಾಕ್ಸೋದು. ಒಂದನೇ ದಿವ್ಸ ಇವ್ರದೈತ್ರಿ. ಇವನು ಬಂದ್ ಇವನು ಎಂಟ್ರಿ ಅದ್ ನೋಡ್ರಿ ಗೈಸ್. ಈಗ ಇವನು ಎಂಟ್ರಿ ಅದ. ಕೊಬ್ಬರಿ ಗೈಸ್, ಯಾಕೆ ಇಲ್ಲಿ ಬಂದೀವಿ ಅಂದ್ರ ಕೊಬ್ಬರಿ ಸಣ್ಣ ಮಾಡ್ಸ್ಕೊಂಬರಕ ಸಂಬಂಧ. ಅವ ಏನದಂಗ ಗುರತ್ತಿಲ್ಲ ನಿನಗ. ಕೊಬ್ಬರಿ ಮಿಕ್ಸರ್ ತಗೊಂಡಿವಿ, ಹೋಗ್ಬೇಕಿನ್ ತಗೊಂಡ್ಬೇಕು. ಬರ್ತೀರಿಲ್ಲ? ತಾಟ್ ತೊಳಿದು, ಕುಡಿ ನೀರಿನ ವ್ಯವಸ್ಥೆ ಎಲ್ಲ ಮಾಡ್ಯಾರ ಗೈಸ್. ಇಲ್ಲ ಅದೆಲ್ಲ ಸಮುದಾಯ ಭವನ. ಯಾರು ಲಗ್ನ ಇದ್ದು ಅಂದ್ರೆಲ್ಲ ಅಲ್ಲೆಲ್ಲ ಮಾಡ್ತಾರೆ ಲಗ್ನದ. ಇದೆಲ್ಲ ಊಟದ್ರಿ ಇದು. ಇಷ್ಟೆಲ್ಲ ಇದು ಊಟದ್ದು. ಮಠದ ಮುತ್ಯಾರ ಬಂದಾರ, ಪೂಜೆ ಮಾಡತ್ತಾರ.
ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ಗೈಸ್, ಪುರಾಣಕತ್ ಬಂದಾನ, ಕಬಡ್ಡಿ ನೋಡತ್ತಾನ ಕಬಡ್ಡಿ. ಅಲ್ಲಿ ಸ್ವಲ್ಪ ಓಡಾಡ್ಬೇಕ್ರಿ. ಓಡಾಡೋದ್ ಬಿಟ್ಟ ಬರೀ ಹಿಂಗ್ ಸುಮ್ ನಿಂದಿರ್ದು ಕಬಡ್ಡಿ ನೋಡೋದು ಬಿಡ್ಬೇಕು ಇವೆಲ್ಲ. ಗೈಸ್, ನಮ್ ಶಶಿ ಫಿಕ್ಸ್ ರೋಜ್ ಹಿಡ್ದ ಬಿಟ್ ನೋಡ್ರಿ. ನಮ್ಗ ನೀ ಮಾಡತ್ತಿದ ಜಮಿನಿ ಕರೆನ ರೋಜ್ ಹಿಡ್ದ್ ಬಿಟ್ಟ, ಫಿಕ್ಸ್ ಹಿಡ್ದ ರೋಜ್. ಇವ್ರ ರೋಜ್ ಹಿಡ್ದ ಅಂದೆ, ರೋಜ್ ಹಿಡ್ದ ಅಂತ ಅಂತ.
ನಮ್ ರೋಜ್ ಹಿಡಿ ವಯಸ್ಸು ಈಗ.
ನಮ್ದೇನ ರೋಜ್ ಹಿಡಿ ವಯಸ್ಸತ್ತೆ ಈಗ ಹೇಳ್ತಾನೆ ಇವ.
ನೀ ಯಾವ ಮುದುಕ ಹಿಡಿತೇನ?
ಇವ್ರೆಲ್ಲ ಹೆಂಗ್ ಕುಂತಾರ ನೋಡ್ರಿ ಗೈಸ್, ಕೆಲ್ಸ ಮಾಡಕ್. ಗೈಸ್, ಇವತ್ತ ಊಟಕ್ಕೆ ಮಾಡ್ಯಾರ ಅಂದ್ರ ಇವತ್ತ ಬದ್ನಿಕಾಯಿ ಪಲ್ಯ, ಅನ್ನ, ಸಜ್ಜಕ ಮಾಡ್ಯಾರ್ರಿ. ಮತ್ತ ಸಾರ್ ಅಲ್ಲಿ ಐತ್ರಿ, ಸಾರು ಅಲ್ಲಿ ಐತ್ರಿ. ಅದೆಲ್ಲ ಮಾಡ್ಯಾರ. ಇವತ್ತು ಒಂದನೇ ದಿವ್ಸದ ಊಟ ರೀ ಇದೆಲ್ಲ. ಅನ್ನಪ್ರಸಾದ, ಒಂದನೇ ದಿವ್ಸದ ಅನ್ನ ಪ್ರಸಾದ ರೀ ಗೈಸ್ ಇದು. ಗೈಸ್, ಏಡಿ ಹೆಂಗೈತ್ ನೋಡ್ರಿ ಗೈಸ್ ಅಲ್ಲಿ. ಇಂಥ ಮೂಲ್ಯಾಗ ಕುಂತೈತ್ ನೋಡ್ರಿ ಗೈಸ್ ಏಡಿ. ಏಡಿ ಅದ್ರ ಮುಂದ್ ಕಪ್ ಐತ್ರಿ ಗೈಸ್. ಏಡಿ ಮುಂದ್ ಕಪ್ ಐತಿ. ಅದು ಎಂತದ್ರ ಐತಿ ಗೊತ್ತನ್ರಿ? ಇಂತದ್ರ ಐತಿ ಏಡಿ. ಇನ್ನೊಂದ್ ಸ್ವಲ್ಪ ನಾನು ಅಲ್ಲಿ ಕಾರಣ ರೀ. ಪಟಕನ ನೋಡಿ ಏನ ಕಾರ್ ಒಂದ್ ಐತಿ ನೋಡಿ ಜಿಳಿ ಬಿಟ್ನೆ ನೋಡಿ ಗೈಸ್. ಸಾಂಬಾರ್ದ ಸಾಂಬಾರ, ಇದು ಸಾಂಬಾರ್, ಇದು ಸಜ್ಜಕ, ಇದು ಬದ್ನಿಕಾಯಿ ಪಲ್ಯ, ಅದು ಅನ್ನ, ಮತ್ತ ಅದು ಉಪ್ಪಿನಕಾಯಿ. ಒಟ್ಟ ಊಟದ್ರಿ ಇದೆಲ್ಲ. ಅಡಿಗೆ ಭಟ್ ನೋಡಿ ಗೈಸ್, ಇವನ ಅಡಿಗೆ ಭಟ್ಟ. ಸಾಂಬಾರ್ ಮಾಡವ, ಸಾಂಬಾರ್ ಮಾಡವ ಅವನ್ನ ಸಾಂಬಾರ್ ಮಾಡವ. ಅಡಿಗೆ ಭಟ್ಟ, ಅಡಿಗೆ ಭಟ್ಟ. ಅಡಿಗೆ ಎಲ್ಲ ನಿನಗೆ ಒಪ್ಪಿಸ್ಬಿಟ್ಟಾರ ಏನ್ರ ಎರಡು ಮಾತ?
ಎಲ್ಲ ನಮ್ದ.
ಎಲ್ಲ ನಿಂದ. ಎಲ್ಲ ಬಂಡೆ ಸಾಮಾನು ಇಡ್ತೀರಿ ಇದೆಲ್ಲ ಸಾಮಾನ್. ಗುಡಿಯಿಂದ ರೂಮ್ ಅದಾವಲ್ರಿ, ಇಲ್ಲಿ ಎಲ್ಲಾ ಬಂಡೆ ಸಾಮಾನು ಇಡ್ತಾರ ಗೈಸ್. ನೋಡ್ರಿ, ನೀಡಾಕ್ ಕುಂತಾನ ಹುಡುಗ ನೋಡ್ರಿ. ನಾವೆಲ್ಲಾರ ಊಟ ಟಾಟ್ ಹಿಡಿದ್ರ, ನಾವೆಲ್ಲಾರು ಊಟ ಟಾಟ್ ಹಿಡಿದ್ರ ಅವ ನೀಡಾಕ್ ಕುಂತಾನ. ಅವನು ನೀಡಾಕಂತಾನ, ಇವನು ನೀಡಾಕಂತಾನ, ಇಬ್ರು ಫುಲ್ ಜೋರ ದೋಸ್ತರ ಆಗ್ಬಿಟ್ಟಾರ ಈಗ, ಫುಲ್ ದೋಸ್ತರ ಆಗ್ಬಿಟ್ಟಾರ. ಗೈಸ್, ನಾವು ಊಟ ಕುಂತೀವಿ, ಒಟ್ಟು ಊಟ ಕುಂತೀವಿ ನೋಡ್ರಿ. ಎಷ್ಟು ಮಂದಿ ಊಟ ಕುಂತೈತೆ. ಮಂದಿ ಬಂದಾರ್ರಿ, ಹೆಣ್ಮಕ್ಳಾಗಿ ಎಲ್ಲಾರು ಬಂದಾರ. ಸ್ವಲ್ಪ ಈ ಮಳಿ ಆಗೋದು ಕಮ್ಮಿ ಐತ್ರಿ, ಬರುದೈತಿ ಯಾಕ ಗೈಸ್. ಈ ಗುಡಿ ಬಗ್ಗೆ ಒಂದ್ ಎರಡು ಮಾತು ಮಾತಾಡ್ತಾರತ್ತ, ನೋಡ್ಕೊಂಬರ್ರಿ ಗೈಸ್.
ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಬನಶಂಕರಿ ದೇವಿ ದೇವಸ್ಥಾನದಲ್ಲಿ ನವರಾತ್ರಿಯ ಅಂಗವಾಗಿ 9 ದಿನಗಳ ಪರ್ಯಂತರವಾಗಿ ಶ್ರೀ ಚಿದಾನಂದ ಅವಧೂತ ರಚಿಸಿರುವಂತಹ ಶ್ರೀದೇವಿ ಮಹಾತ್ಮೆ ಅನ್ನುವಂತಹ ಪುರಾಣವನ್ನು ಪಾರಾಯಣ ಮಾಡುವಂತಹ ಒಂದು ಕಾರ್ಯಕ್ರಮ. ಇವತ್ತಿನ ದಿನ ಏನಪ್ಪ ಅಂದ್ರೆ ಘಟಸ್ಥಾಪನೆ. ಘಟಸ್ಥಾಪನೆ ಅಂದ್ರೆ ಏನಪ್ಪ ಅಂದ್ರೆ ಒಂದನೇ ದಿನದ ನವರಾತ್ರಿಯ ಒಂದನೇ ದಿನದ ಕಾರ್ಯಕ್ರಮ. ಇವತ್ತಿನ ದಿನ ನಾವೆಲ್ಲರೂ ಘಟ ಸ್ಥಾಪನೆ ಮಾಡುವುದರ ಮುಖೇನ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೇವೆ. ತದನಂತರ ಪ್ರತಿ ದಿವಸ ನಿರಂತರವಾಗಿ ಭಕ್ತಾದಿಗಳಿಗೆ ಇಲ್ಲಿ ಪುರಾಣವನ್ನು ಆಲಿಸಲು ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಅನ್ನ ಮಹಾಪ್ರಸಾದದ ವ್ಯವಸ್ಥೆಯನ್ನು ಎಲ್ಲರಿಗೂ ಮಾಡಿರ್ತಾರೆ. ಅವರೆಲ್ಲರೂ ಬಂದು ಯಾವುದೇ ಜಾತಿ ಧರ್ಮ ಮತವನ್ನು ಮೀರಿ ನಮ್ಮ ದೇವಸ್ಥಾನಕ್ಕೆ ಬಂದು ಆ ಒಂದು ದೇವಿಯ ದರ್ಶನ ಹಾಗೂ ತೀರ್ಥ ಮಹಾಪ್ರಸಾದವನ್ನು ಪಡೆದುಕೊಂಡು ಎಲ್ಲರೂ ಪುನೀತರಾಗುತ್ತಾ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ನಮಗೆ 41 ವರ್ಷ ಆಗಿರ್ಬೋದು. ಇದೇನಪ್ಪ ಅಂದ್ರೆ 50-60 ವರ್ಷಗಳಿಂದ ನಿರಂತರವಾಗಿ ನಮ್ಮ ಹಿರಿಯರಾದಿಯಾಗಿ ಎಲ್ಲರೂ ನಡೆಸಿಕೊಂಡು ಬರ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವೆಲ್ಲ ಹೇಳ್ತಾ ಇದ್ದೇವೆ.
ಗೈಸ್, ಇವತ್ತಿನ ವ್ಲಾಗ್ ಏನಾರು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಗೈಸ್. ಗುಡ್ ನೈಟ್, ಮತ್ತು ನಾಳೆ ಸಿಗ್ತೀನಿ ನಿಮಗೆ. ಬಾಯ್.
ಜೈ ಜವಾರಿ ಮಂದಿ.
All the barricades, I